ನಮ್ಮ ಈ ಏನು ಗ್ಯಾರಂಟಿ, ಇಡೀ ದೇಶಕ್ಕೆ ಒಂದು ಉದ್ಯೋಗ ಗ್ಯಾರಂಟಿಯನ್ನು ಎಲ್ಲರೂ ಕೂಡ ಒಪ್ಕೊಂಡಿದ್ರು. ಅವ್ರಿಗೆ ಬೇಕಾದಷ್ಟು ಅವ್ರು ಏನು ಈಗ ಹೊಸ ಕಾನೂನು ತಂದಿದ್ದಾರೆ, ಅದನ್ನೆಲ್ಲ ಚರ್ಚೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇತ್ತು. ನಮ್ದೇನು ಇದರಲ್ಲಿ ವಾದ ಅಂದ್ರೆ, ನಾನು ಬಿಜೆಪಿಯವರಿಗೆ ಕೇಳಲಿಕ್ಕೆ ಈಗ ಇಲ್ಲಾಗಕ್ಕೆ ಹೇಳಕ್ಕೆ ಅವ್ರಿಗೆ ಧೈರ್ಯ ಇಲ್ಲ, ಹೊರಗಡೆ ಯಾರು ಅವ್ರು ಹೇಳಿ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಸ್ವಾಭಿಮಾನವನ್ನು ಉಳಿಸ್ಕೊಂಡು ಉದ್ಯೋಗ ಕೇಳುವಷ್ಟು ಒಂದು ಅವಕಾಶ ಇತ್ತು. ಕೊನೆಗೆ ಬೇರೆಯವ್ರ ಮನೆ ಇಲ್ಲಿ ಇವತ್ತೇನು ಹೇಳಿದ್ದಾರೆ ಅಂದ್ರೆ, ನೀವು ಕಾಂಟ್ರಾಕ್ಟರ್ ಹತ್ರ ಹೋಗಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ಹಿಂದೆ ಸೋನಿಯಾ ಗಾಂಧಿ ಅವರ ನಿರ್ದೇಶನದ ಮೇರೆಗೆ CP Joshi ಇದ್ದಾಗ ನಮ್ಮ ಮನಮೋಹನ್ ಸಿಂಗ್ ಗೌರ್ಮೆಂಟ್ ಅಲ್ಲಿ ನೀವು ಬೇರೆ ಕಡೆ ಹೋದ್ರೆ ನಿಮ್ಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ನಿಮ್ಮ ಜಮೀನೇ ನೀವು ಮಟ್ಟ ಮಾಡ್ಕೊಳ್ಳಿ, ನೀವೇ ನಿಮ್ಮ ಇದನ್ನ ಕೃಷಿ ಹೊಂಡ ಮಾಡ್ಕೊಳ್ಳಿ, ಕೃಷಿ ಹೊಂಡ ಮಾಡ್ಕೊಳ್ಳಿ, ನೀವೇ ಆಶ್ರಯ ಮನೆ ಕಟ್ಕೊಳ್ಳಿ, ನೀವೇ ಟಾಯ್ಲೆಟ್ ಮಾಡ್ಕೊಳ್ಳಿ ಅಂತೇಳಿ ತನ್ನ ಸ್ವಂತ ಜಮೀನಲ್ಲೇ ವ್ಯವಸಾಯ ಮಾಡ್ಕೊಂಡಾಗ, ಅವರ ಮನೆ ಕುಟುಂಬದವರು ಮಾಡ್ಕೊಂಡಾಗ ಅವ್ರಿಗೆ ಕೂಲಿ ಕೊಡುವಂತ ಒಂದು ದೊಡ್ಡ ಸುವರ್ಣ ಅವಕಾಶ ಇತ್ತು. ನಾನು ನನ್ನ ಕ್ಷೇತ್ರದಲ್ಲಿ ತಮ್ಗೆ ಹೇಳ್ಬೇಕು ಅಂತಂದ್ರೆ, ಒಂದೇ ಒಂದು ನನ್ನ ಕ್ಷೇತ್ರದಲ್ಲಿ ನಮ್ಮ ಇವ್ರು ಹೇಳ್ತಾ ಇದ್ರು, ಸುಮಾರು ನನ್ನ ಕ್ಷೇತ್ರದಲ್ಲೇ ಒಂದು ದೊಡ್ಡ ತನಿಖೆ ನಡೀತು. ಈ ರಾಜ್ಯದಲ್ಲಿ ಅತಿ ಹೆಚ್ಚು ಉದ್ಯೋಗ ಮಾಡಂತ ಸಿದ್ದರಾಮಯ್ಯನವರ ಹಿಂದಿನ ಕಾಲದ ಸರ್ಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾವು ಖರ್ಚು ಮಾಡ್ದೋ ಸುಮಾರು 1000 ಚಿಲ್ಲರೆ ಕೋಟಿ ರೂಪಾಯಿ ನಮ್ಮಲ್ಲಿ ಖರ್ಚಾಗಿದ್ದಂತ ಪಟ್ಟಿ ಇದೆ. ದೊಡ್ಡ ತನಿಖೆ ಆಯ್ತು. ಬರೀ ಕೃಷಿ ಹೊಂಡಗಳೇ ಸುಮಾರು ಒಂದು 40,000 ನಾವು ಮಾಡಿದ್ವಿ. ಸುಮಾರು 54,000 ದನಕ ಕಟ್ಟಿಗೆಗಳು ಕೊಟ್ಟಿದ್ದೀವಿ. ನೂರಾರು ಚೆಕ್ ಡ್ಯಾಮ್ಗಳು ಮಾಡಿದ್ದೀವಿ. ಇವೆಲ್ಲ ಏನೋ ದೊಡ್ಡ ತನಿಖೆ ಮಾಡಿಬಿಟ್ಟಿದ, ಏನೋ ಹಗರಣಗಳು ಮಾಡಿದ್ದಾರೆ ಅಂತೇಳಿ ಒಂದು 5-6 ಸತಿ ದೊಡ್ಡ ತನಿಖೆ ಕೂಡ ಬಂದು ಮಾಡಿ ನಮ್ಮ ಮೇಲೆ ಒಂದು ಮಾಡಿಸಿದ್ರು. ಕೊನೆಗೆ ಅದನ್ನೇ ಅವ್ರು ಹೇಳಿದ್ರು. ಇದಾದ್ಮೇಲೆ ನಾನು ಒಂದು ಪಟ್ಟಿ ಹೇಳಿದ್ರೆ ಸುಮಾರು ಒಂದು 25-26 ನಿಮಿಷ ಆಗ್ತದೆ. ಅಷ್ಟು ನಾವು ಈ ಯೋಜನೆ ಅಡಿಯಲ್ಲಿ ಏನೇನು ಆಸ್ತಿಗಳನ್ನ ನಾವು ಮಾಡಿದೀವಿ ಅಂತೇಳಿ. ಮಹಾತ್ಮ ಗಾಂಧಿ ಸುಮಾರು 9,300ಕ್ಕೂ ಅತಿ ಹೆಚ್ಚು ಚರಂಡಿ ಕಾಮಗಾರಿಗಳನ್ನ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ದೋ. 9,000 ಗ್ರಾಮೀಣ ರಸ್ತೆಗಳನ್ನ ಮಾಡ್ದೋ. 4,200 ಅಧಿಕ ನಾಲಾ ಅಭಿವೃದ್ಧಿ ಕಾಮಗಾರಿ, ಹಿಂಗೆ ಕೆಲವೆಲ್ಲ ಕೂಡ ಪ್ರತಿಯೊಂದು ಕೂಡ ಕಮ್ಯುನಿಟಿ ಕೆಲಸಗಳು ಕೂಡ ವೈಯಕ್ತಿಕವಾದ ಕೆಲಸ ಅಲ್ಲದೆ ಕೂಡ ಮಾಡಿದ್ದು ದಾಖಲೆಗಳಾಗಿ ಕೊನೆಗೆ ಅಧ್ಯಕ್ಷೆ ನೋಡಿ, ಇಲ್ಲೊಂದು ಸರ್ಟಿಫಿಕೇಟ್ ಇದೆ. ನಮ್ಮ ಜಿಲ್ಲೆಯಲ್ಲಿ National Award, Ministry of Rural Development. The certificate of presented to Ramanagara district of Karnataka for outstanding performance under the category of effective implementation of MNREGA ಅಂತೇಳಿ ಅದು 2017 ಕೊಟ್ಟರು. ಅದಾದ್ಮೇಲೆ ನನ್ನ ಕ್ಷೇತ್ರಕ್ಕೆ ನನಗೆ ಇವತ್ತು ಅವರು ಮಂತ್ರಿಗಳು ಬಿಚ್ಚಿ ಹೇಳಿದ್ರು ನನ್ನ ಇದಕ್ಕೆ certificate of appreciation. The certificate is prescribed of Kanakapura block of Ramanagara district, Karnataka, the first rank under the category of work completed of the outstanding performance of Mahatma Gandhi in the entire country. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕದಲ್ಲಿ ಒಂದು ಕನಕಪುರ ಬ್ಲಾಕ್ನಲ್ಲಿ ನಂಬರ್ 1 ಅಂತೇಳಿ ಡೆಲ್ಲಿ ಕರ್ಕೊಂಡೋಗಿ ಅವರು ಸರ್ಟಿಫಿಕೇಟ್ ನನ್ ಕರೆದು ಕೊಡ್ಬೇಕಾಯ್ತದೆ ಅಂತೇಳಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರನ್ನ ಕರ್ಕೊಂಡೋಗಿ ಕೊಟ್ರು. ಏನ್ ಸಂತೋಷ ಇಲ್ಲ. ಇವರಿದ್ರು ನಮ್ಮ ಇದು ಈಶ್ವರಪ್ಪ ಆಗ ಮಂತ್ರಿ ಇದ್ರು. ಹಂಗೆ ಇದು ನಾನು ಹೇಳ್ತಾ ಇದ್ದೀನಿ, ಬಿಜೆಪಿ ರಾಜ್ಯದಲ್ಲೇ ಇದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ, 40% ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ತನ್ನ ಸ್ವಂತ ಜಮೀನುಗಳಲ್ಲಿ ಅವತ್ತ ಮಾಡ್ಕೊಳಕ್ ಅವಕಾಶ ಸಿಕ್ತಿಲ್ಲ ಅಂದ್ರೆ ಕಾಂಟ್ರಾಕ್ಟರ್ ಹತ್ರ ಯಾರು ಹೋಗಿ ಮಾಡ್ತಾರೆ? ಕಾಂಟ್ರಾಕ್ಟರ್ ಹತ್ರ ಮಾಲಿ ಅಂದ್ರೆ ನೀವು ಕಾಂಟ್ರಾಕ್ಟರ್ ಹತ್ರ ಮಾಡ್ಕೊಂಡು ಕಾಂಟ್ರಾಕ್ಟರ್ಗಳಿಗೆ ಇವರು ಹಣ ಕೊಡುವಂತ ಕೆಲಸ, ಆ ಕೆಲಸ ಕಾಂಟ್ರಾಕ್ಟ್ ಬೇರೆ ನಡೆದೇ ನಡೀತದೆ. ಆದ್ರೆ ಈ ಸ್ವಾಭಿಮಾನದ ಹಕ್ಕಿದೆಯಲ್ಲ, ಉದ್ಯೋಗದ ಹಕ್ಕಿದೆಯಲ್ಲ, ಆ ಹಕ್ಕನ್ನ ಇವತ್ತು ಕಿತ್ಕೊಂಡಿದ್ದಾರೆ. ಆಮೇಲೆ ಪಂಚಾಯತಿಗಳು ತೀರ್ಮಾನ ಮಾಡ್ತಿದ್ದು, ಈಗ how can central government decide ಇದನ್ನ ಕೊಡ್ಬೇಕು ಅಂತ ಅಂದ್ಬಿಟ್ಟು ಈಗ ಸೆಂಟ್ರಲ್ ಗೌರ್ಮೆಂಟ್ ಮ್ಯಾಪಿಂಗ್ ಮಾಡ್ತಾರಂತೆ, ಎಲ್ಲೆಲ್ಲಿ ಏನ್ ಕೆಲಸ ಕೊಡ್ಬೇಕು, ಏನ್ ಮಾಡ್ಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡ್ಬಿಟ್ಟು ಅವರು GPS ಮಾಡ್ಬಿಟ್ಟು ನೀವು ಇಂಥ ಕೆಲಸ ಮಾಡಿ ಅಂತ ಹೇಳ್ತಾರಂತೆ. ಸೊ ಇದು ಪ್ರಾಕ್ಟಿಕಲಿ ಇದು ಸಾಧ್ಯನೇ ಇಲ್ಲ, ಇದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಏನ್ ತಂದಿದ್ದಾರೆ ಇದು ಬಹಳ ಅರ್ಥ ಇದೆ. ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಇವೆರಡೂ ಕೂಡ ಕೊನೆಯ ದಿನದವರೆಗೂ ಕೂಡ ಯಾವ ರೀತಿ ರೈತರ ವಿಚಾರದಲ್ಲಿ ಹೋರಾಟ ಮಾಡಿ ರೋಲ್ ಬ್ಯಾಕ್ ಮಾಡ್ದೋ ಆ ರೀತಿ ರೋಲ್ ಬ್ಯಾಕ್ ಮಾಡಿ ಮತ್ತೆ ಇವತ್ತು ಮಹಾತ್ಮ ಗಾಂಧೀಜಿ ಅವರ ಹೆಸರಿನಲ್ಲಿ ಏನು ಉದ್ಯೋಗ ಖಾತ್ರಿ ಯೋಜನೆಯನ್ನ ಇದೆ ಅದನ್ನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಹೋರಾಟವನ್ನ ಮಾಡಲಿಕ್ಕೆ ಈ ನಿರ್ಣಯವನ್ನ ಮುಖ್ಯಮಂತ್ರಿಗಳು ತಂದಿದ್ದಾರೆ. ಸಂಪೂರ್ಣವಾಗಿ ಇಡೀ ನಮ್ಮ ಇಲ್ಲಿರುವಂತಹ ಸರ್ಕಾರ ಮತ್ತು ಶಾಸಕರೆಲ್ಲ ಕೂಡ ಬೆಂಬಲಿಸಿ ಇಡೀ ಸದನ ಅವ್ರಿಗೆ ಏನಾದ್ರು ಮಾತಾಡೋಂತ ಒಂದು ಹಕ್ಕಿದ್ದಿದ್ರೆ ಮಾತಾಡಿ ಅವರ ಪಾದ ಇದು ಪ್ರತಿಪಾದಿಸಬಹುದಾಯ್ತು. ಅದರಲ್ಲಿ ವಿಫಲ ಆಗಿದ್ದಾರೆ. ಸೊ ಅದರಿಂದ ಇಡೀ ನಮ್ಮ ಹೋರಾಟ ಮುಂದುವರಿತದೆ. ತಾವು ಕೂಡ ನಮಗೆ ಅತಿ ಹೆಚ್ಚು ಬೆಳಕನ್ನ ಚೆಲ್ಲಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೂ ಕೂಡ ನಾವು ವಂದಿಸಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಮಾನ್ಯ ಮುಖ್ಯಮಂತ್ರಿ.
ಮಾನ್ಯ ಸಭಾಧ್ಯಕ್ಷರೇ,
ದಿನಾಂಕ 3/2/2026ರಂದು ಈಗಾಗಲೇ ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈ ಸದನವು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಮಾನ್ಯ ಮುಖ್ಯಮಂತ್ರಿಯವರು ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ನಿರ್ಣಯದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ನಿರ್ಣಯದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ನಿರ್ಣಯ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ನಿರ್ಣಯವು ಹೌದನ ಪರವಾಗಿದೆ. ನಿರ್ಣಯವು ಅಂಗೀಕೃತವಾಗಿದೆ. ಈಗ ಗಮನ ಸೆಳೆಯುವ ಸೂಚನೆ ಆಯ್ತು. ದಿನಾಂಕ 4/2/2026ರ 50 ಗಮನ ಸೆಳೆಯುವ ಸೂಚನೆ ಪೈಕಿ 37 ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ. ಒಂದು 16ನೇ ವಿಧಾನಸಭೆಯ 9ನೇ ಅಧಿವೇಶನದ ಕಾರ್ಯಕಲಾಪಗಳ ಸಂಕ್ಷಿಪ್ತ ವರದಿ.